ಜನಪ್ರಿಯ ಶಾಸಕರಾದ ಶ್ರೀ ಎಸ್ ಆರ್ ವಿಶ್ವನಾಥ್ ಸಾಹೇಬರು ಹುಟ್ಟುಹಬ್ಬ ಅದ್ದೂರಿಯಾಗಿ ಆಚರಣೆ ಮಾಡ್ತಿದ್ದಾರೆ. ಮತ್ತೆ ವಿಶೇಷವಾಗಿ ಒಂದು ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ, ಒಂದು ಏನೇ ಒಂದು ಕಾರ್ಯಕ್ರಮ ಮಾಡಿದ್ರು ಒಂದು ಶಿಸ್ತುಬದ್ಧವಾಗಿ ನಡೀತಾ ಇದೆ. ಈ ಒಂದು ಯಶಸ್ಸಿನ ಬಗ್ಗೆ ಹೇಳಿ ಸರ್.
ಆ, ಇದು ಏನಂದ್ರೆ ನಮ್ಮ ಜನಪ್ರಿಯ ನಾಯಕರಾದಂತಹ ಎಸ್ ಆರ್ ವಿಶ್ವನಾಥನವರು ಇದು ನಾಲ್ಕನೇ ಬಾರಿ ಶಾಸಕರಾಗಿದ್ದಾರೆ. ಅವರು ಶಿಸ್ತಿನ ಸಿಪಾಯಿಗಳಾಗಿ ಬೆಳ್ಕೊಂಡು ಬಂದಿದ್ದಾರೆ. ಏನೇ ಒಂದು ಕಾರ್ಯಕ್ರಮ ಆಯೋಜಿಸಿದ್ರು ಇದೇ ರೀತಿಯಾಗಿ ಆ, ಸಕ್ರಮವಾಗಿ ಎಲ್ಲ ಅಚ್ಚುಕಟ್ಟಾಗಿ ನೆರವೇರಿಸ್ತದೆ. ಅದರಲ್ಲೂ ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ಕಾರ್ಯಕರ್ತರು, ನಮ್ಮ ಪದಾಧಿಕಾರಿಗಳು, ಎಲ್ಲ ಯುವ ಪಡೆ ಎಲ್ಲರೂ ಒಟ್ಟಿಗೆ ಸೇರಿ ಸಾಥ್ ಕೊಟ್ಟು ನಮ್ಮ ಜನಪ್ರಿಯ ಶಾಸಕರಿಗೆ ಒಂದು ಅದ್ದೂರಿಯಾಗಿ ಮ- ಕಾರ್ಯಕ್ರಮ ಮಾಡೋದಕ್ಕೆ ಒಂದು ವ್ಯವಸ್ಥೆ ಆಗುತ್ತೆ.
ಸರ್, ಈ ಸಂದರ್ಭದಲ್ಲಿ ನೀವು ಒಂದು ಪ್ರಶ್ನೆ ತಪ್ಪಿಲ್ಲ ಅನ್ಸುತ್ತೆ ಸರ್. ನಮ್ಮ ಯಂಗ್ಸ್ಟರ್ಸ್, ನಾವು ಯುವಕರು ಯುವತಿಯರು ಅಂತ ಹೇಳ್ತಾರೆ. ಅವ್ರೇನಂದ್ರೆ ಎಲ್ಲೋ ಒಂದ್ ಕಡೆ ಸಾಫ್ಟ್ವೇರ್, I T B ಟಿಗೆ ಹೋಗ್ತಾರೆ. ಒಳ್ಳೆ ಸ್ಯಾಲರಿ ಇದೆ ಸರ್, ಅದ್ ತಗೊಂಡು. ಬಟ್ ಏನೇ ಆದ್ರೂ ಸರ್, ಒಂದು ರಾಜಕೀಯ ಕ್ಷೇತ್ರಕ್ಕೆ ಬಹಳಷ್ಟು ಯುವಕರು ಯುವತಿಯರು ಬರ್ತಾ ಇಲ್ಲ. ಅವ್ರು ಬಂದು ಒಂದು ರಾಜಕೀಯ ಕ್ಷೇತ್ರಕ್ಕೆ ಒಂದು ಗುರುತಿಸ್ಕೊಂಡು ಇನ್ನೂ ಸಮಾಜ ಸೇವೆ ಮಾಡ್ಬೋದು. ಆ ಒಂದು ಯುವಕರಿಗೆ ಯುವತಿಯರಿಗೆ ಒಂದು ಸಂದೇಶ ತಾವೇನಾದ್ರು ಮಾರ್ಗದರ್ಶನ ಕೊಡಿ ಸರ್. ಒಂದು ಯುವಕರು ಯುವತಿಯರು ರಾಜಕೀಯಕ್ಕೆ ಬರಬೇಕು ಬರೋದರ.
ಇದು ಆಲ್ರೆಡಿ ಇವಾಗ ಕೇಂದ್ರ ಸರ್ಕಾರದಲ್ಲಿ ಮೋದಿಜಿ ಅವರ ಚಿಂತನೆ ಇದೇ ಆಗಿದೆ. ನಮ್ಮ ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥಣ್ಣನವರ ಆಶಯ ಅದೇ ಆಗಿದೆ. ನಮ್ಮ ಯುವಕರು ರಾಜಕೀಯಕ್ಕೆ ಬರಬೇಕು, ಯುವಕರೆಲ್ಲ ರಾಜಕೀಯಕ್ಕೆ ಬಂದು ಒಂದು ಉತ್ತೇಜನ, ಎಲ್ಲ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು, ಕೆಲಸಗಳು ಜನರಿಗೆ ಮುಟ್ಟುವಂತ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗ ಎಲ್ಲ ಈ ಕಾರ್ಯಕ್ರಮದಲ್ಲಿ ನಮ್ಮ ಶಾಸಕರು ಇದೇ ಮಾತನ್ನೇ ಹೇಳ್ತಿದ್ದಾರೆ.
ಸರ್, ಯಾವುದೇ ಒಂದು ಪಕ್ಷ ತಗೊಳ್ಳಿ ಸರ್, ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್, ಸ್ವಲ್ಪ ಯಾವುದೇ ಒಂದು ಸ- ಒಳ್ಳೆ ಉನ್ನತ ಸ್ಥಾನಗಳು ಒಂದು ಐವತ್ತು ವರ್ಷದ ಮೇಲ್ಪಟ್ಟವರೇ ಇದ್ದಾರೆ ಸರ್. ಒಂದು ಎಂ ಎಲ್ ಎ ಆಗಲಿ, ಎಂ ಎಲ್ ಸಿ ಆಗಲಿ, ಕೇಂದ್ರ ಸಚಿವರಾಗಲಿ, ಐವತ್ತು ವರ್ಷದ ಮೇಲ್ಪಟ್ಟವರೇ ಇದ್ದಾರೆ. ಬಟ್ ಯಂಗ್ಸ್ಟರ್ಸ್ ಅವ್ರು ಬಂದ್ರೆ ಇನ್ನೂ ಒಂದು ಆಲೋಚನೆಗಳು ಚೆನ್ನಾಗಿರುತ್ತೆ. ಅದ್ರ ಬಗ್ಗೆ ತಾವು ಸರ್.
ಅದೇ ರೀತಿಯಲ್ಲಿ ಇವಾಗ ನಡೀತಾ ಇರ್ತಕ್ಕಂಥ ನಮ್ಮ ಮೋದಿಜಿ ಸರ್ಕಾರ, ಈ ಕೇಂದ್ರ ಸರ್ಕಾರದಲ್ಲಿ ಏನ್ ಅವ್ರು ಚಿಂತನೆ ನಡೆಸ್ತಾ ಇದ್ದಾರೆ, ಯುವಕರು ಬರಬೇಕು ಅಂತ ಹೇಳ್ಬಿಟ್ಟು ಸ- ಸಾಕಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಈ ಒಂದು ಹುಟ್ಟುಹಬ್ಬಕ್ಕೆ ಸಾಕಷ್ಟು ನಮ್ಮ ಯುವ ಮೋರ್ಚಾ ಯುವ ಮೋರ್ಚಾ ತುಂಬಾ ಪ್ರಬಲವಾಗಿದೆ, ಪ್ರಮುಖವಾಗಿದೆ. ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ಯುವ ಮೋರ್ಚಾ ತುಂಬಾ ಪ್ರಮು ಪ್ರಮುಖವಾಗಿದೆ, ಪ್ರಬಲವಾಗಿದೆ ಅಂತ ಆ, ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ನಮ್ಮ ಇದೆಲ್ಲಾನು ನಮ್ಮ ಎಸ್ ಆರ್ ವಿಶ್ವನಾಥಣ್ಣನವರ ಅವರ ಒಂದು ಬೆಳೆಸಿರ್ತಕ್ಕಂಥ ಒಂದು ಯುವ ಪಡೆ, ಯುವ ಮೋರ್ಚಾ ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ತುಂಬಾ ಪ್ರಬಲವಾಗಿದೆ ಅಂತ ಹೇಳಕ್ಕೆ ಬಯಸ್ತೀನಿ ನಾನು.
ಸರ್, ನಾವು ಸ್ಥಳೀಯವಾಗಿ ಯಲಹಂಕದಲ್ಲಿ.
ಸರ್, ನಾವು ಗಮನಿಸ್ಕೊಂಡು ಬರೋ ರೀತಿ ಒಂದು ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ಯಲಹಂಕ ನೋಡೋದಕ್ಕೂ ಇವತ್ತು ನೋಡೋದಕ್ಕೂ ಬಹಳ ಖುಷಿ ಆಗುತ್ತೆ ಸರ್. ಒಂದು ಇಷ್ಟು ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಏನ್ ಸರ್ ಇದು ಒಂದು ಒಂದು ಪಾಸಿಟಿವ್ ರೆಸ್ಪಾನ್ಸ್ ಹೇಗೆ ಸರ್ ಇದೆಲ್ಲ?
ಇದು ಏನಂದ್ರೆ ಇವಾಗ ಆಧುನಿಕ ಒಂದು ಕೆಂಪೇಗೌಡರು ಅಂತಾನೆ ಹೇಳ ಹೇಳ್ಬೋದು. ನಮ್ಮ ವಿಶ್ವಣ್ಣ ಇವಾಗ ಒಂದು ಐನೂರು ವರ್ಷಗಳ ಹಿಂದೆ ಏನ್ ಕೆಂಪೇಗೌಡರು ಒಂದು ನಾಡನ್ನ ಕಟ್ಟಿದ್ದಾರೆ, ಅದೇ ಒಂದು ಹಾದಿಯಲ್ಲೇನೆ ನಮ್ಮ ಯಲಹಂಕ ಕ್ಷೇತ್ರವನ್ನ ನಮ್ಮ ಎಸ್ ಆರ್ ವಿಶ್ವನಾಥನ್ ಅವರು ಅದೇ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಆ ಆಮೇಲೆ ಏನೇ ಕೆಲಸ ತಗೊಂಡ್ರು ಅವರು ಪಟ್ಟಿ ಹಿಡಿದು ಛಲ ಹಿಡಿದು ಮಾಡ್ಲೇಬೇಕು ಅನ್ನೋ ಒಂದು ಕೆಲಸದಲ್ಲಿ ತೊಡಗಿ, ಆಮೇಲೆ ಬೆಳಿಗ್ಗೆ ಇದ್ರೆ ಅವರು ಸಂಜೆವರೆಗೂ ಬರೀ ಕ್ಷೇತ್ರ, ಜನರು, ಜನರ ಜೊತೆನೆ ಬೆರೆತು ಆ, ಸಾಕಷ್ಟು ಕೆಲಸವನ್ನು ಮಾಡ್ತಕ್ಕಂಥದ್ದು ನಾವು ಕಾಣ್ತಾ ಇದೀವಿ ಈಗ.
ಸರ್, ಯಲಹಂಕ ಅಂದ್ರೆ ಎಲ್ಲೋ ಬೆಂಗಳೂರು ಹೊರವಲಯ ಅಂತ ಇದ್ರು. ಈಗ ಬರ್ಬೇಕಾದ್ರೆ ಎಷ್ಟು ಫೆಸಿಲಿಟಿ, ಮತ್ತೆ ಇಲ್ಲಿ ಬಂದ್ರೆ ಒಂದು ರಸ್ತೆ ಆಗ್ಲಿ, ಪಾರ್ಕ್ ಆಗ್ಲಿ, ದೇವಸ್ಥಾನ ಆಗ್ಲಿ, ಚರ್ಚ್ ಆಗ್ಲಿ, ಮಸೀದಿ ಆಗ್ಲಿ, ಯಾವುದೇ ತಗೊಂಡ್ರು ಒಂದು ಒಂಥರ ಪಾಸಿಟಿವ್, ಏನೋ ಒಂಥರ ಬಹಳ ಖುಷಿ ಪಡೋ ತರ ಇದೆ ಸರ್. ಎಲ್ಲ ಒಂದು ಡಿಸಿಪ್ಲಿನ್ ಶಿಸ್ತುಬದ್ಧವಾಗಿ ನಡ್ಕೊಂಡು ಹೋಗ್ತಾ ಇದೆ. ಒಂದು ಯಶಸ್ಸಿನ ಗುಟ್ಟು ಸರ್.
ನಮ್ಮ ಕರ್ನಾಟಕದಲ್ಲೇ ತಗೊಂಡ್ರು, ನಮ್ಮ ಬೆಂಗಳೂರಿನಲ್ಲೇ ತಗೊಂಡ್ರು, ಯಲಹಂಕ ಕ್ಷೇತ್ರ ಎಲ್ಲಿ ಹೋದ್ರು ನಮ್ಮ ಶಾಸಕರದ್ದು ಒಂದು ಅನುದಾನಗಳಾಗ್ಬೋದು, ಶಾಸಕರ ಒಂದು ಮೆಚ್ಚುಗೆ, ಜನ ಮೆಚ್ಚುಗೆ ಆಗ್ಬೋದು, ಕೆಲ್ಸಗಳಾಗ್ಬೋದು, ಆಮೇಲೆ ಅಭಿವೃದ್ಧಿ ಆಗ್ಬೋದು, ಅಭಿವೃದ್ಧಿ ಅಧಿಕಾರರು ಅಂತಾನೆ ಹೇಳ್ಬೋದು, ಒಂದು ಆ, ದೇವಸ್ಥಾನಗಳಾಗ್ಬೋದು, ಒಂದು ಪಾರ್ಕ್ಗಳಾಗ್ಬೋದು, ರಸ್ತೆಗಳಾಗ್ಬೋದು, ಬೀದಿ ಆ, ಬದಿ ವ್ಯಾಪಾರಗಳು ಮಾ- ಮಾಡ್ತಕ್ಕಂಥ ವ್ಯಾಪಾರಸ್ಥರಿಗೆ ಅನುಕೂಲ ಮಾಡ್ತಕ್ಕಂಥದ್ದು, ಈ ಸಾಕಷ್ಟು ಕೆಲಸಗಳನ್ನು ನಾವು ನೋಡ್ಬೋದು ಇವತ್ತು. ಈ ಒಂದು ಅಭಿವೃದ್ಧಿಗೆ ಅವರು ತುಂಬಾನೇ ಶ್ರಮ ವಹಿಸಿದ್ದಾರೆ. ಅವರು ಕ್ಷೇತ್ರವನ್ನು ಬಿಟ್ಟು ಎಲ್ಲೂ ಹೋಗಿಲ್ಲ, ಕ್ಷೇತ್ರನೇ ಆ ನಮ್ಮ ಇದು ಅಂತ ಹೇಳ್ಬಿಟ್ಟು ತುಂಬಾನೇ ಕೆಲಸ ಮಾಡಿದೆ ಮಾಡಿದ್ದಾರೆ.
ಸರ್, ನಿಮ್ಮ ಹೆಸರು, ನಿಮ್ಮ ಪರಿಚಯ, ನೀವು ಏನಾಗಿದೆ ಸರ್?
ಸರ್, ನನ್ನ ಹೆಸರು ಸುಧಾಕರ್ ಅಂತೇಳಿ. ನಾನು ಬಿಜೆಪಿ ಒಬ್ಬ ಸಾಮಾನ್ಯ ಕಾಯ- ಕಾರ್ಯಕರ್ತ, ಯಲಹಂಕ ಆ, ಉಪನಗರ.
ಇವರು ಎಸ್ ಆರ್ ವಿಶ್ವನಾಥ್ ಸಾಹೇಬರು ಶಾಸಕರಾಗಿ ಬಹಳಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇವಾಗ ಇನ್ನೂ ಉನ್ನತ ಮಟ್ಟದ ಸ್ಥಾನಮಾನ ಸಿಗಬೇಕು. ಅದ್ರ ಬಗ್ಗೆ ತಾವೇನೇ ಹಾಕಿ ಇಷ್ಟಪಡ್ತೀರಾ ಸರ್?
ಇವಾಗ ಇಲ್ಲಿವರೆಗೂ ನಮ್ಮ ಜನನಾಯಕರಾದ ಎಸ್ ಆರ್ ವಿಶ್ವನಾಥಣ್ಣನವರು ನಾಲ್ಕನೇ ಬಾರಿಗೆ ಯಲಹಂಕದಲ್ಲಿ ಶಾಸಕರಾಗಿದ್ದಾರೆ. ಈ ಮುಂದ ಹಿಂದಿನ ದಿನಗಳಲ್ಲಿ ಇದು ಕಾಂಗ್ರೆಸ್ ಭದ್ರಕೋಟೆ ಇತ್ತು. ಅದನ್ನ ಛಿದ್ರ ಮಾಡಿ ಬಿಜೆಪಿಯನ್ನ ಒಂದು ಕೋಟೆಯನ್ನ ನಿರ್ಮಿಸಿದ್ದಾರೆ ನಮ್ಮ ಎಸ್ ಆರ್ ವಿಶ್ವನಾಥನ್ ಅವರು. ಇದು ನಾಲ್ಕನೇ ಬಾರಿಯಾಗಿ ಶಾಸಕರಾಗಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿ ನಮ್ಮ ಏನು ಬಿಜೆಪಿ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರಣ್ಣನವರ ನೇತೃತ್ವದಲ್ಲಿ ಮುಂದಿನ ಒಂದು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನೂರಕ್ಕೆ ನೂರು ಭಾಗ ಸರ್ಕಾರ ರಚನೆ ಆಗುತ್ತೆ. ಅದರಲ್ಲಿ ನಮ್ಮ ಎಸ್ ಆರ್ ವಿಶ್ವನಾಥಣ್ಣನವರು ಐದನೇ ಬಾರಿಗೆ ವಿಜಯ ಸಾಧಿಸಿ ಸಚಿವರಾಗುವ ನಿರೀಕ್ಷೆ ಅಂತೂ ಆ, ತುಂಬಾ ಜನರಿಗಿದೆ ನಮ್ಗೆ.
ಸರ್, ಇನ್ನೊಂದು ಪ್ರಶ್ನೆ ಕೇಳಿದೆ ಅಂತ ಅನ್ಸುತ್ತೆ ಸರ್. ಬಿಜೆಪಿ ಪಕ್ಷದಲ್ಲಿ ಬಹಳಷ್ಟು ವರ್ಷದಿಂದ ನಿಷ್ಠಾವಂತವಾಗಿ, ಪ್ರಾಮಾಣಿಕವಾಗಿ ಕಾರ್ಯಕರ್ತರಾಗಿ ದುಡಿತಾ ಇದ್ದಾರೆ. ಬಟ್ ಪಕ್ಷ ಅವ್ರನ್ನ ಗುರುತಿಸೋದೆಲ್ಲ ಬಹಳ ನಿಧಾನ ಆಗ್ತಾ ಇದೆ ಸರ್. ಅವ್ರನ್ನ ಯಂಗ್ಸ್ಟರ್ಸ್ಗೆ, ಯುವಕರು ಯುವತಿಯರಿಗೆ ಆ ಪಕ್ಷ ಗುರುತಿಸ್ಬೇಕು, ಅವ್ರಿಗೊಂದು ಒಳ್ಳೆ ಸ್ಥಾನಮಾನ ಕೊಡ್ಬೇಕು. ಬಹಳ ನಿಧಾನಗತಿ ನಡೀತಿದೆ ಸರ್. ಆ ಒಂದು ವಿಜಯೇಂದ್ರನವರಿಗೆ ಏನಾದ್ರು ಒಂದು ಮಾತಾಡಿ ಸರ್.
ಇಲ್ಲ, ಖಂಡಿತವಾಗಲೂ ಬಿಜೆಪಿಯಲ್ಲಿ ತುಂಬಾ ಶಿಸ್ತಿನ ಪಾರ್ಟಿ. ನಮ್ಮ ಪಕ್ಷದಲ್ಲಿ ಯಾವುದೇ ರೀತಿ ಆ ತರ ನಡೆಯೋದಕ್ಕೆ ಆಸ್ಪದನೆ ಇರೋದಿಲ್ಲ. ಯಾರು ಕಷ್ಟಪಟ್ಟು ದುಡಿತಾರೆ, ಎಲ್ಲೋ ಒಂದು ಕಡೆ ಗುರುತಿಸಿ ಒಂದು ಪಕ್ಷ ಒಂದು ನಮ್ಗೆ ಯಾವತ್ತೋ ಒಂದಿನ ಆ, ಅದನ್ನ ಕೊಡುಗೆಯಾಗಿ ಕೊಡ್ತದೆ ಪಕ್ಷ ಅಂತ ಹೇಳ್ಬಿಟ್ಟು.
ಸರ್, ಕೊಡುಗೆಯಾಗಿ ಕೊಡ್ತಾರೆ, ಬಟ್ ಸ್ವಲ್ಪ ಶೀಘ್ರದಲ್ಲೇ ಕೊಟ್ರೆ ಆ ಒಂದು ಕಾರ್ಯಕರ್ತರಿಗೂ ಸಂತೋಷ ಆಗುತ್ತೆ. ಪಕ್ಷದಲ್ಲಿ ಇಷ್ಟು ವರ್ಷ ದುಡ್ಕೊಂಡು ಪ್ರಾಮಾಣಿಕವಾಗಿದೆ, ಒಂದು ಅವರು ಒಂದು ಬೇಗ ಕೊಡ್ಲಿ ಅಂತ ನಾವು ಆಶೆ ಪಡ್ತೀವಿ, ಆಶೆ ವ್ಯಕ್ತಪಡಿಸ್ತೀವಿ.
ಆ, ಎಲ್ಲಾನು ಸರಿದೂಗಿಸ್ಕೊಂಡು ಹೋಗ್ಬೇಕಾಗಿರೋ ಹೋಗ್ತಾ ಇದಾರೆ. ಇವಾಗ ಇನ್ನೊಂದೇನಂದ್ರೆ, ಆತ್ರ ಆತ್ರವಾಗಿ ಏನು ಕೊಟ್ರು ಅದು ಸರಿ ಬರೋದಿಲ್ಲ. ಎಲ್ಲಾನು ಒಗ್ಗೂಡಿಸ್ಕೊಂಡು, ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು, ನಮ್ಮ ವಿಜಯೇಂದ್ರಣ್ಣನವರು ರಾಜ್ಯಾದ್ಯಂತ ಪ್ರವಾಸ ಕೈಗೊಂಡು ಎಲ್ಲ ಯುವಕರನ್ನು, ನಮ್ಮ ಎಲ್ಲರನ್ನೂ ಸೇರಿಸ್ಕೊಂಡು ಅವರು ಒಂದು ಪಕ್ಷವನ್ನು ಕಟ್ಟುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅವರು ಮುಂದಿನ ಒಂದು ಚುನಾವಣೆಯಲ್ಲಿ ಗೆಲುವು ಸಾಧಿಸಿ, ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಸರ್ಕಾರ ರಚನೆ ಆಗೋ ತನಕ ಅವರು ನಿದ್ದೆ ಮಾಡಲ್ಲ ಅಂತ ಅನ್ನೋ ಒಂದು ಛಲದಿಂದ ತುಂಬಾ ರಾಜ್ಯ ಪ್ರವಾಸ ಕೈಗೊಂಡಿದ್ದಾರೆ. ಯುವಕರನ್ನ ಎಲ್ಲ ಉತ್ತೇಜಿಸಿ, ಅವ್ರನ್ನೆಲ್ಲ ಒಂದು ಒಗ್ಗೂಡಿಸ್ಕೊಂಡು ಒಂದು ಪಕ್ಷವನ್ನು ಸಂಘಟನೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಹಾಗೂ ಯಲಹಂಕದ ಕ್ಷೇತ್ರದಲ್ಲೂ ಅಷ್ಟೇ, ಎಲ್ಲ ಯುವಕರು, ಯುವ ಮೋರ್ಚಾ ತುಂಬಾ ಪ್ರಬಲವಾಗಿದೆ. ಎಲ್ಲರನ್ನು ಯುವಕರನ್ನ ಸೇರಿಸ್ಕೊಂಡು ಒಂದು ಪಕ್ಷವನ್ನು ಕಟ್ಟಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಚುನಾವಣೆಯಲ್ಲಿ ಗೆಲುವು ಸಾಧಿಸಿ, ಮತ್ತೆ ಅದೇ ಒಂದು ಇದರಲ್ಲಿ ನಮ್ಮ ಎಸ್ ಆರ್ ವಿಶ್ವನಾಥನ್ ಅವ್ರಿಗೆ ಸಚಿವ ಸ್ಥಾನ ಕೂಡ ಸಿಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಜ ಯಲಹಂಕ ಜನತೆಗೆ ಒಂದು ನಿರೀಕ್ಷೆ ಇದೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಹಾ. ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನತೆಯ ಪರವಾಗಿ ನಮ್ಮ ದೀನದಲಿತರ ಬಂಧು, ನಮ್ಮ ಜನನಾಯಕ, ಯುವಕರ ಆಶಾಕಿರಣ, ನಮ್ಮ ಶಾಸಕರಾದಂತಹ ಎಸ್ ಆರ್ ವಿಶ್ವನಾಥಣ್ಣನವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ, ಅವರಿಗೆ ಇನ್ನೂ ಮುಂದಿನ ದಿನಗಳಲ್ಲಿ ಒಳ್ಳೆ ಜನರ ಒಂದು ಸೇವೆಯನ್ನು ಮಾಡಲು, ಇನ್ನಷ್ಟು ಸೇವೆ ಮಾಡಲು ಆ ದೇ- ಆ ದೇವರು ಅವಕಾಶ ಕಲ್ಪಿಸಿಕೊಡಲಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ ಸರ್.